ನಾಡಿದ್ದು ದೆಹಲಿಯಲ್ಲಿ ಹೈಕಮಾಂಡ್ ಸಭೆ ನಡೆಸ್ತಾ ಇದೆ, ಸಿಎಂ ಡಿಸಿಎಂ ಅವರನ್ನ ಕೂರಿಸ್ಕೊಂಡು. ಇಲ್ಲಿ ಈ ಸಭೆ ಬಹಳ ಮಹತ್ವವನ್ನ ಪಡ್ಕೊಂಡಿದೆ. ಇದರ ಹಿನ್ನೆಲೆ ಇದೆಯಲ್ಲ, ಬಹಳ ಪ್ರಮುಖವಾದದ್ದು. 103 ಶಾಸಕರು ದೂರು ದುಮ್ಮಾನಗಳನ್ನ ಹೇಳಿದ್ದಾರೆ ಕಾಂಗ್ರೆಸ್ನಲ್ಲಿ, ನಮಗೆ ಈ ಸರ್ಕಾರದ ಬಗ್ಗೆ ಈ ರೀತಿ ಅಸಮಾಧಾನಗಳಿದೆ. 103 ಶಾಸಕರು ಸಿಎಂ ಬದಲಾವಣೆ ಬಗ್ಗೆ ಮಾತಾಡಿದ್ರ. 103 ಶಾಸಕರಲ್ಲಿ ಯಾರ್ಯಾರ ಒಲವು d k shivakumar ಪರ ಇತ್ತು, ಯಾರ್ಯಾರ ಒಲವು ಸಿದ್ದರಾಮಯ್ಯನವರ ಪರ ಇತ್ತು. ಈಗಾಗಲೇ ಸಿದ್ದರಾಮಯ್ಯನವರು ತಮ್ಮ ನಿರ್ಧಾರವನ್ನ ಹೇಳಿದ್ದಾರೆ, ನಾನು ದೆಹಲಿಗೆ ಬರಲ್ಲ, ನಾನು ದೆಹಲಿಯಲ್ಲಿ ಹೋದ್ರೆ ಇಲಿ, ಬೆಂಗಳೂರು ಕರ್ನಾಟಕದಲ್ಲಿದ್ರೆ ಹುಲಿ, ಹಾಗಾಗಿ ಡೆಲ್ಲಿಯಲ್ಲಿ ಇಲಿ ಆಗಕ್ಕೆ ಇಷ್ಟಪಡಲ್ಲ, ಇಲ್ಲಿದ್ದು ಹುಲಿ ಆಗಿರ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಹೈಕಮಾಂಡ್ ಮನವೊಲಿಸೋದಕ್ಕೆ ಇವರಿಬ್ಬರನ್ನ ಎದುರು ಬದುರು ಕೂರಿಸ್ಕೊಳ್ತಾ ಇದೆಯಾ? ಇನ್ 2-3 ತಿಂಗಳಲ್ಲಿ ಆಗ್ಬೇಕಾಗಿರುವಂತಹ ಬದಲಾವಣೆ ಬಗ್ಗೆ ಚರ್ಚೆ ಮಾಡೋದಕ್ಕೆ, ಅದರ ಹಿನ್ನೆಲೆಯಲ್ಲಿ ಸಿದ್ಧತೆಯನ್ನ ಮಾಡ್ಕೊಡೋದಕ್ಕೆ, ಇಬ್ಬರನ್ನ ಕೂಡ ಸರಿಯಾದ ಮನಸ್ಥಿತಿಗೆ ತರೋದಕ್ಕೆ ಈಗಿಂದಲೇ ಪ್ರಯತ್ನಗಳು ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಇದರ ಜೊತೆಗೆ ಮಂತ್ರಿಗಳ ಬಗ್ಗೆ ಒಂದಷ್ಟು ದೂರಿದೆ. ಯಾವ್ಯಾವ ಮಂತ್ರಿಗಳ ಬಗ್ಗೆ ದೂರಿದೆ, ಯಾರು ಅಸಮರ್ಥರಿದ್ದಾರೆ, ಯಾರನ್ನ ಕಿತ್ತೊಗಿಬೇಕು. ಬಹಳ ಪ್ರಮುಖವಾಗಿ 4 ಸಚಿವರುಗಳನ್ನ ನಾವು ಹಿಂದೆನೆ ಹೇಳಿದ್ವಿ, ಶಾಸಕರುಗಳು ದೂರು ಕೊಟ್ಟಿದ್ದಾರೆ. ಅದರಲ್ಲಿ ಬೈರತಿ ಸುರೇಶ್, ಜಮೀರ್ ಅಹಮದ್ ಖಾನ್, ಎಚ್ ಸಿ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ದೂರು ಕೊಡಕ್ ಆಗ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಸತೀಶ್ ಜಾರಕಿಹೊಳಿ ಇವರ ಬಗ್ಗೆ ದೂರು ಹೋಗಿದೆ. ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮುಂದಿನ ನಡೆ ಏನಾಗಿರುತ್ತೆ? ಈಗಾಗಲೇ ಸಿದ್ದರಾಮಯ್ಯನವರಿಗೆ ಅದು ಹೇಳಿದೆ, ನೋಡಿ ನೀವು ಹೈಕಮಾಂಡ್ಗೆ ನೀವು ಬನ್ನಿ, ದೆಹಲಿಗೆ, ಏನು ದೆಹಲಿಯಲ್ಲಿ ನಿಮ್ಗೆ ಒಳ್ಳೆ ಸ್ಥಾನಮಾನಗಳನ್ನ ಕೊಡ್ತೀವಿ, ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿನೋ ಅವಕಾಶಗಳು ನಿಮಗೆ ದೆಹಲಿಯಲ್ಲಿ ತುಂಬಾ ಇದೆ, ನೀವು ಇಡೀ ದೇಶದ ರಾಜಕಾರಣಕ್ಕೆ ಒಂದು ಪೋಸ್ಟರ್ ಬಾಯ್ ತರ ಕಾಣಿಸ್ಕೊಳ್ಬೇಕು. ಬರುವ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಬಹಳ ಪ್ರಮುಖವಾದಂತ ಚುನಾವಣೆಗಳು ನಡೆಯೋದಕ್ಕಿದೆ. ತಮಿಳುನಾಡು, ಕೇರಳದಲ್ಲಿ ಚುನಾವಣೆಗಳಿದೆ, ಪಶ್ಚಿಮ ಬಂಗಾಳದಲ್ಲಿ ಚುನಾವಣೆ ಇದೆ. ನೀವು ಒಬ್ಬ ಮಾಸ್ ಲೀಡರ್ ಆಗಿ ಕರ್ನಾಟಕ ಮಾತ್ರ ಅಲ್ಲ, ನಿಮ್ಮ ಪ್ರಭಾವ ಕರ್ನಾಟಕವನ್ನು ಮೀರಿದೆ. ನಿಮಗೆ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ, ಯಾಕೆ ನೀವು ಒಬ್ಬ ನ್ಯಾಷನಲ್ ಲೀಡರ್ ಆಗಬಾರದು ಅನ್ನುವಂಥ ಒಂದು ಸಲಹೆಯನ್ನ ಸ್ವತಃ ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವ್ರಿಗೆ ಅಂತ. ಆದ್ರೆ ಸಿದ್ದರಾಮಯ್ಯನವರು ಇದಕ್ಕೆಲ್ಲ ಬಿಲ್ಕುಲ್ ನೋ ಅಂದಿದ್ದಾರೆ. ನಾನ್ ನನ್ನ ರಾಜ್ಯದಲ್ಲಿ ಹುಲಿ ಆಗಿರ್ತೀನಿ ಸಾಕು, ಹೊರಗಡೆ ಬಂದ್ಬಿಟ್ಟು ನಾನು ಇಲಿ ಆಗ್ಬಿಟ್ಟು ಜಾಲಿ ಮಾಡಕ್ ಇಷ್ಟಪಡಲ್ಲ. ಇನ್ನು ಸಿದ್ದರಾಮಯ್ಯನವರಿಗೆ ಸಹಜವಾಗಿನೇ ಗೊತ್ತಿದೆ, ತಾವೇ ಸರ್ಕಾರ ನಡೆಸ್ತಾ ಇರುವಾಗ ತಮ್ಮನ್ನ ಹೈಕಮಾಂಡ್ ಕಂಟ್ರೋಲ್ ಮಾಡ್ತಾ ಇದೆಯಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಹೈಕಮಾಂಡ್ Karnataka congress ಅನ್ನು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಅಲ್ಲಿರೋದು ಯಾರು ಹೈಕಮಾಂಡ್ ಆಗಿ? AICC ಅಧ್ಯಕ್ಷ mallikarjun kharge. ಇದೇ ಕರ್ನಾಟಕದವರು, ಸಿದ್ದರಾಮಯ್ಯನವ್ರಿಗಿಂತ ಹಿರಿಯರು, ಡಿ ಕೆ ಶಿವಕುಮಾರ್ಗಿಂತ ಬಹಳ ಹಿರಿಯರು. ಆದ್ರೆ mallikarjun kharge ಅವರು ಸಲಹೆಯನ್ನ ಕೊಡ್ತಾ ಇದ್ದಾರೆ, ಆಜ್ಞೆ ಮಾಡೋದಕ್ಕೂ ಆಗ್ತಾ ಇಲ್ಲ ಅವ್ರಿಗಿಲ್ಲಿ. ಅವ್ರು ಕಂಟ್ರೋಲ್ ಮಾಡಕ್ ಆಗ್ತಿರೋದು ಒಂದ್ ಮಂತ್ರಿ ಸ್ಥಾನ ಅಷ್ಟೇ, ಅದು ಪ್ರಿಯಾಂಕ್ ಖರ್ಗೆ ಅವರಿಗೆ ಮಂತ್ರಿ ಸ್ಥಾನ ಕೊಡ್ಸೋದಕ್ಕಾಗಿದೆ. ಬೇರೆ ಯಾರಿಗೆ ಕೊಡಬೇಕು ಅಂತಂದ್ರೂ ಕೂಡ ಎರಡು ಬಣಗಳು ಕೇಳ್ತಾ ಇಲ್ಲ, ಇಬ್ರು powerful, D K Shivakumar powerful, ಸಿದ್ದರಾಮಯ್ಯನವರು ಪವರ್ಫುಲ್. ನನಗೆ 100 ಶಾಸಕರಿದ್ದಾರೆ, ನನಗೆ 100 ಶಾಸಕರಿದ್ದಾರೆ ಅಂತ ಇದ್ದಾರೆ ಇಬ್ರು. ನನಗೆ 15 ಮಂತ್ರಿ ಸ್ಥಾನ ಬೇಕು, ನನಗೆ 15 ಮಂತ್ರಿ ಸ್ಥಾನ. ಇದ್ರ ನಡುವೆ mallikarjun kharge ಹೇಳಿದವ್ರಿಗೆ ಮಂತ್ರಿ ಸ್ಥಾನ ಸಿಗ್ತಾ ಇಲ್ಲ. ಹೀಗಿರುವಾಗ ನಾನು ಕೇಂದ್ರಕ್ಕೆ ಹೋಗಿ, ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ಏನಿದೆ ಕೇಂದ್ರ ಅಂದ್ರೆ ಸೆಂಟ್ರಲ್ ಡೆಲ್ಲಿಯಲ್ಲಿ, ಅಲ್ಲಿಗೆ ಹೋಗಿ ನಾನೇನ್ ಬದಲಾಯಿಸಕ್ಕಾಗತ್ತೆ? ನಾನು ಅಲ್ಲೋದ್ರೆ ಕರ್ನಾಟಕದ ಮೇಲೆ ಹಿಡಿತಾನು ಕಳ್ಕೊಬಿಡ್ತೀನಿ.
ಹಾಗಾಗಿ ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಕಿಂಗ್ ಆಗಿದ್ದು ಬಿಡೋಣ, ಸುಮ್ಮನೆ ಡೆಲ್ಲಿ ರಾಜಕಾರಣದಲ್ಲಿ ಹೋಗಿ ಮಂತ್ರಿ ಆಗೋದು ಯಾರಿಗೆ ಬೇಕು, ಇಲ್ಲಿ ನಾನು ಮುಖ್ಯಮಂತ್ರಿ. ಇದು ಸಿದ್ದರಾಮಯ್ಯನವ್ರ ತಲೆಯಲ್ಲಿರುವಂತ ಯೋಚನೆ. ಆದ್ರೆ ನಾಡಿದ್ದಿನ ಸಭೆ ಬಹಳ ಪ್ರಮುಖ ಸಭೆ. ಇಲ್ಲಿ ಮಂತ್ರಿಗಳನ್ನ ಬದಲಾಯಿಸಬೇಕಾ, ಸಂಪುಟ ಪುನರ್ರಚನೆ ಆಗ್ಬೇಕಾ? ಈಗಾಗಲೇ ಪುಟ್ಟರಂಗ ಶೆಟ್ಟಿ ಅಂತ ಶಾಸಕರು, ಎನ್.ಎ. ಹ್ಯಾರಿಸ್ ಅಂತ ಶಾಸಕರು, ಶಿವಲಿಂಗೇಗೌಡರು, ಬಹಳಷ್ಟು ಹಿರಿಯ ನಾರಾಯಣ ಸ್ವಾಮಿ, ಬಂಗಾರಪೇಟೆ ನಾರಾಯಣ ಸ್ವಾಮಿ, ಹಾಗೆ MP Narendra Swamy Malavalli, ಇವರೆಲ್ಲರೂ ಕೂಡ ಸಚಿವ ಸ್ಥಾನಕ್ಕೆ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಾವು ಹಿರಿಯರು, 4 ಬಾರಿ ಗೆದ್ದಿದ್ದೀವಿ, 5 ಬಾರಿ ಗೆದ್ದಿದ್ದೀವಿ, ನಮಗ್ ಸಚಿವ ಸ್ಥಾನ ಕೊಡಿ. ನೀವು 2 ಬಾರಿ ಗೆದ್ದಿರೋರಿಗೆಲ್ಲ ಸಚಿವ ಸ್ಥಾನ ಕೊಟ್ಟಿದ್ದೀರಾ. ಲಕ್ಷ್ಮೀ ಹೆಬ್ಬಾಳ್ಕರ್ DK Shivakumar ಅವ್ರ ಕಡೆಯಿಂದ, ಬೈರತಿ ಸುರೇಶ್ ಸಿದ್ದರಾಮಯ್ಯನವ್ರ ಕಡೆಯಿಂದ, ಇವರೆಲ್ಲ ಎರಡೆರಡು ಬಾರಿ vidhana soudha ನೋಡಿದವರಿಗೆಲ್ಲ ಮಂತ್ರಿ ಸ್ಥಾನ. ನಮಗೆ ಇಲ್ಲಿ ನೀವು ಕಡೆಗಣಿಸ್ತಾ ಇದ್ದೀರಾ ಅಂತ ಈಗಾಗಲೇ ಗುಟ್ರು ಹಾಕಿದ್ದಾರೆ. BR Patil ಸಿದ್ದರಾಮಯ್ಯನವ್ರ ಜೊತೆ 83ರಲ್ಲಿ ವಿಧಾನಸಭೆ ಪ್ರವೇಶ ಮಾಡಿದವರು, ನನ್ನ ಹಿರಿತನಕ್ಕೆ ಏನ್ ಬೆಲೆ ಇದೆ ಅಂತ ಕೇಳ್ತಾ ಇದ್ದಾರೆ. ಇನ್ನ ಬಸವರಾಜ್ ರಾಯರೆಡ್ಡಿ ಯಲಬುರ್ಗಾ, ನನ್ಗೇನ್ರಿ ಆಗಿದೆ ಕಡಿಮೆ, ನನಗೆ ಕಾನೂನಿನ ಜ್ಞಾನ ಇದೆ, ನನ್ನ ಕ್ಷೇತ್ರ ಜನ ಗೆಲ್ಸಿದ್ದಾರೆ, ಹಿರಿತನ ಇದೆ, ನನಗೆ ಯಾವುದೋ ಒಂದು ನಾಮಕೆ ವಾಸ್ತೆ ಆರ್ಥಿಕ ಸಲಹೆಗಾರರಂತೆ ಏನೇನೋ ಒಂದು ಕ್ಯಾಬಿನೆಟ್ ದರ್ಜೆ ಕೊಡಬೇಕು, ಮಂತ್ರಿ ದರ್ಜೆ ಕೊಡಬೇಕು ಅಂತ ಕೊಟ್ಟಿದ್ದೀರಾ, ಇದೆಲ್ಲ ಆಗಲ್ಲ, ನನಗೆ ಮಂತ್ರಿ ಸ್ಥಾನನೇ ಬೇಕು. ಈ ರೀತಿ ಹಿಂದಿನಿಂದ ಲಾಬಿ ಶುರುವಾಗಿದೆ. mallikarjun kharge ಅವರ ಮೇಲೆ ಒತ್ತಡ ಹೋಗ್ತಾ ಇದೆ. ಅದರಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಂತ್ರಿ ಸ್ಥಾನ ಹೆಚ್ಚು ಕೊಡಿ, ನೀವು ಯಾವುದೋ ನಾಮಕೆ ವಾಸ್ತೆ ಮಂತ್ರಿ ಸ್ಥಾನಗಳನ್ನ ಕೊಡ್ತೀರಾ, ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಕೊಟ್ಟಿದ್ದೀರಾ, ಅವೆಲ್ಲ ಒಂದು ಬೋಸರಾಜ್ ಅವ್ರಿಗೆ ಕೊಟ್ಟಿದ್ದೀರಾ, NS Bosaraj, ಇವೆಲ್ಲ ಮಂತ್ರಿ ಸ್ಥಾನಗಳೊಂದು ಯಾವುದೋ ಸಣ್ಣ ನೀರಾವರಿ ಖಾತೆ ಕೊಡೋದು, ಇಲ್ಲಾಂದ್ರೆ ಯಾವುದೋ ಏನು ವೈದ್ಯಕೀಯ ಶಿಕ್ಷಣ ಖಾತೆ ಕೊಡೋದು, ಇವೆಲ್ಲ ಯಾವುದೇ ರೀತಿ ಬಂಡವಾಳ ಇಲ್ಲದೆ ಇರೋ ಖಾತೆಗಳು. ಇವಕ್ಕೆ ಒಂದು 50,000 ಕೋಟಿ ಕೂಡ ಬಜೆಟಲ್ಲಿ, 50,000 ಕೋಟಿ ಬಿಡಿ, ಒಂದು 10,000 20,000 ಕೋಟಿನೂ ಬಜೆಟಲ್ಲಿ ಸಿಕ್ಕೋದಿಲ್ಲ. ಇವರಿಗೆಲ್ಲ ಕೊಟ್ಕೊಂಡು ನೀವು ಇಂಥ ಮಂತ್ರಿ ಸ್ಥಾನಗಳು ಕೊಟ್ಕೊಂಡು ನೀವು ಕಲ್ಯಾಣ ಕರ್ನಾಟಕ ನಿಮಗೆ 5-5 ಲೋಕಸಭಾ ಕ್ಷೇತ್ರಗಳನ್ನು ಕೊಟ್ಟಿದೆ. ಬೀದರು, ಕಲಬುರ್ಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಎಲ್ಲ ಹೋಲ್ಸೇಲ್ ಆಗಿ ಕೊಟ್ಟಿದೆ. ನೀವು ನಮ್ಮ ಮಂತ್ರಿ ಸ್ಥಾನನೇ ಕೊಡ್ತಾ ಇಲ್ವಲ್ಲ ನಮ್ಮ ಜನರಿಗೆ ಅಂತ ಅವ್ರು ಬೇಡಿಕೆ ಇಡ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ಗೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಸಮಾಧಾನ ಪಡಿಸಿ DK Shivakumar ಅವ್ರನ್ನ CM ಮಾಡ್ದ, ಇಲ್ಲ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಿ DK Shivakumar ಅವ್ರನ್ನ ಸಮಾಧಾನ ಪಡಿಸೋದ ಅನ್ನೋ ಟೆನ್ಷನ್ನೇ ಜೋರಾಗಿದೆ. ಈಗಾಗಲೇ ನಾನು ನಿಮಗೆ ತಿಳಿಸಿದ್ದೆ, ಅಂದ್ರೆ ರಾಹುಲ್ ಗಾಂಧಿ ಅವ್ರ ಮುಂದೆ ಸಿದ್ದರಾಮಯ್ಯನವರು ಹೋಗಿ ಹೇಳಿರೋದು ಒಂದೇ, ನೋಡಿ ನನ್ನನ್ನೇನಾದ್ರೂ ಈಗ ಇಳಿಸ್ತೀರಾ ಅಂದ್ರೆ ಮುಂದಿನ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ, ನೀವು ನನ್ನನ್ನು ಅಲುಗಾಡ್ಸೋದಕ್ಕೆ ಹೋಗ್ಲೇಬೇಡಿ, ನನಗಿರುವಂತ ಒಂದು ಜನ ಬೆಂಬಲ ನಿಮಗೆ ಗೊತ್ತೇ ಇದೆ, ನನಗೆ ಎಂಥ ಶಕ್ತಿ ಇದೆ, ನನ್ನ ಹಿಂದೆ ಇರುವಂಥ ಸಮುದಾಯ ಎಷ್ಟು ದೊಡ್ಡದಿದೆ ಅಂತ. ಅದನ್ನೇ DK Shivakumar ಮುಂದೆ ರಾಹುಲ್ ಗಾಂಧಿ ಅವ್ರು ತಗೊಂಡೋಗಿ ಹೇಳಿದಾಗ, ನೋಡಿದ್ರ ಸಿದ್ದರಾಮಯ್ಯನವ್ರು ಅಂತ ಇದ್ದಾರೆ, ನನ್ನನ್ನು ಮುಟ್ಟೋಕೆ ಬರಬೇಡಿ, CM ಸ್ಥಾನದ ಬಗ್ಗೆ ಚರ್ಚೆನೆ ಮಾಡಬೇಡಿ, ಇನ್ನೆರಡೂವರೆ ವರ್ಷ ಬಿಟ್ಕೊಟ್ಬಿಡಿ, ಸುಮ್ಮನೆ ನೀವು ಸರ್ಕಾರನ ಬೀಳ್ಸೋರ್ ಜೊತೆಗೆ ಮುಂದಿನ ಬಾರಿ ಕೂಡ ಸರ್ಕಾರ ಬರಲ್ಲ, ಆ ಸಮಸ್ಯೆ ಮಾಡ್ಕೋತೀರಾ ಅಂತ ಹೇಳ್ತಾ ಇದ್ದೀರಾ ಅಂದಿದ್ದಕ್ಕೆ ಸಿದ್ದರಾಮಯ್ಯನವರ ಈ ಮಾತಿಗೆ DK Shivakumar ಪ್ರತಿಯಾಗಿ, ಕಳೆದ ಬಾರಿ ಅಧಿಕಾರಕ್ಕೆ ತಂದಿದ್ದು ನಾನೇ ಕಾಂಗ್ರೆಸ್ಸನ್ನ, ಮುಂದಿನ ಬಾರಿ ನಾನೇ ಅಧಿಕಾರಕ್ಕೆ ತರ್ತೀನಿ, ಈಗಾಗಲೇ ನನ್ನ ಕೆಲಸಗಳನ್ನ ಶುರು ಮಾಡಿದ್ದೀನಿ, ಯಾವ್ಯಾವ ಕ್ಷೇತ್ರಗಳು ಸೋತಿದ್ದಾರೆ ಅಲ್ಲೂ ವರ್ಕ್ ಮಾಡ್ತಾ ಇದ್ದೀನಿ, ಆ ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನ ಕೊಡಿಸಿ ಅಲ್ಲಿನ ಶಾಸಕ ಮುಂದಿನ ಏನು ಅಭ್ಯರ್ಥಿಗಳಿಗೆ ತಯಾರಾಗೋದಕ್ಕೆ ಹೇಳ್ತಾ ಇದ್ದೀನಿ, ನನಗೆ ಗೊತ್ತು ಗೆಲ್ಲಿಸ್ಕೊಂಬರೋದು ಕಾಂಗ್ರೆಸ್ಸನ್ನು, ನೀವು ಯಾರ್ಯಾರ ಮಾತನ್ನೋ ಕೇಳಬೇಡಿ, ಈಗ ನನಗೇನು ಕೊಡಬೇಕು, ಒಪ್ಪಂದದಂತೆ ಏನಾಗಬೇಕು ಅದನ್ನು ಮಾಡಿ ಅಂತ d k shivakumar ಪಟ್ಟು ಹಿಡಿತಾ ಇದ್ದಾರೆ. ಅಡಕತ್ತರಲ್ಲಿ ಸಿಕ್ಕಾಕೊಂಡಿದೆ ಹೈಕಮಾಂಡ್. mallikarjun kharge ಇವರಿಬ್ಬರಿಗೂ ಕೂಡ ಮಾತಾಡಿ ಗದರಿಸುವಷ್ಟು ಅವರಿಗೆ ಅವ್ರ ಸಾಫ್ಟ್ನೆಸ್ಸು, ಅವರ ಒಂಥರ ಮೃದು ಸ್ವಭಾವ mallikarjun kharge ಅವ್ರದ್ದು. ಅವ್ರು ಮೊನ್ನೆ ಕಲ್ಯಾಣ ಕರ್ನಾಟಕದಲ್ಲಿ ಬಂದು ವೇದಿಕೆಯಲ್ಲಿ ಮಾತಾಡುವಾಗಲೇ ಸಲಹೆಯನ್ನು ಕೊಡ್ತಾ ಇದ್ರು. d k shivakumar ಸಿದ್ದರಾಮಯ್ಯನವರು, ನೀವು ಜೋಡೆ ತಿಂತರ ಹೋಗಬೇಕು, ನೀವು ಸರ್ಕಾರ ಸರಿದೂಗಿಸ್ಕೊಂಡು ಹೋಗ್ಬೇಕು, ನೀವು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ. ಅವರಿಗೆ ಇವರಿಬ್ಬರನ್ನ ಬೈದು ಗದರಿ ಮಾಡುವ ಮಟ್ಟಿಗೆ ಧೈರ್ಯ ಇಲ್ಲ, ಯಾಕಂದ್ರೆ ಇಬ್ಬರು ಕೂಡ ಶಕ್ತಿಶಾಲಿಗಳು. ಹೀಗಿರುವಂಥ ಹೈಕಮಾಂಡ್ ಅದು ಹೇಗೆ ಈ ದೊಡ್ಡ ತಲೆಗಳ ನಡುವಿನ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹೇಳುತ್ತೆ? ಈ ಚರ್ಚೆ ರಾಜಕೀಯ ವಲಯದಲ್ಲಿ ಮುಂದಿನ 3 ತಿಂಗಳಲ್ಲಾಗುವಂತ ಅಲ್ಲೋಲ ಕಲ್ಲೋಲ. ಏನು ಕೆ.ಎನ್. ರಾಜಣ್ಣ ಹೇಳಿದ್ರಲ್ಲ ಕ್ರಾಂತಿ ಅಂತ, ಸೊ ಆ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿಗೆ ಹೇಗಪ್ಪ ಬ್ರೇಕ್ ಹಾಕೋದು? ಈಗಾಗಲೇ ಕೇಂದ್ರ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದ್ದಾಗಿದೆಯಂತೆ, ಅಕ್ಟೋಬರ್ ವೇಳೆಗೆ ಬಹಳ ದೊಡ್ಡ ಕ್ರಾಂತಿ ಆಗುತ್ತೆ, ಎಲ್ಲರೂ ಕೂಡ ಸೈಲೆಂಟ್ ಆಗಿರಿ, ಅವರವರೇ ಕಿತ್ತಾಡ್ಕೋತಾರೆ, ಸೊ ನೀವು ಸುಮ್ಮನಿದ್ ಬಿಡಿ, ಆಮೇಲೆ ಏನು ಅವಕಾಶ ಬೇಕೋ ಅದನ್ನು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳಿ ಈಗಾಗಲೇ ಅದರ ಉಸ್ತುವಾರಿನ ಪ್ರಹ್ಲಾದ್ ಜೋಶಿ ಅವರಿಗೆ ಹಾಗೆ ಸದಾನಂದ ಗೌಡರಿಗೆ ಕೊಟ್ಟಿದ್ದಾಗಿದೆಯಂತೆ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಸಂಕಟಕ್ಕೆ ಸಿಕ್ಕಾಕೊಳ್ಳುತ್ತೆ, ಆವಾಗ ನಾವು ಗೇಮ್ ಶುರು ಮಾಡೋಣ ಅನ್ನುವಂಥ ಪ್ಲಾನ್, ಅಲ್ಲಿವರೆಗೂ ಸುಮ್ಮನಿರಿ ಅಂತ ಹೇಳಿ ಹೈಕಮಾಂಡ್ ರೆಡಿಯಾಗಿದೆ ಬಿಜೆಪಿ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಗೊತ್ತಿಲ್ಲ, ನಾಡಿದ್ದಿನ ಸಭೆ ಬಹಳ ಕ್ರೂಷಿಯಲ್ ಆಗಿ ಮಹತ್ವದ್ದಾಗಿರೋದಂತೂ ಸತ್ಯ.